Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ಯಾವ ಮನೆಯಲ್ಲಿ ಲಕ್ಷ್ಮಿ ನೆಲೆಸುತ್ತಾಳೆ ಅನ್ನತಕ್ಕಂಥದ್ರ ವಿಶೇಷವಾದಂಥ ಮಾಲಿಕೆಯನ್ನ ತಂದ್ಕೊಡ್ತಿದ್ರು. ಲಕ್ಷ್ಮಿ ಅಂತ ಹೇಳ್ತಿದ್ದಾಗೆಯೇ ದುಡ್ಡು ಅನ್ಕೋಬಿಟ್ಟಿದ್ದಾರೆ. ನೆಮ್ಮದಿಯ ಇನ್ನೊಂದು ರೂಪವೇ ಲಕ್ಷ್ಮಿ. ಹೌದು, ಭಾರ್ಯಾ ಗುಣವತಿ ಶತ್ರು ಅಂತಾರೆ, ಭಾರ್ಯಾ ರೂಪವತಿ ಶತ್ರು. ಯಾವ ಮನೆಯಲ್ಲಿ ತುಂಬಾ ಅಂದವಾದ ಸ್ತ್ರೀಯರಿರ್ತಾರೋ, ಮೊನ್ನೆ ಒಂದು ದೀಪಮ್ಮ ಅಂತ ಒಂದು ಜಾತಕ ಮಗಳ ಜೊತೆ, ಎಷ್ಟು ಖುಷಿ ಆಯ್ತು. ಬದುಕು ತುಂಬಾ ಬಾರಿ ನೋಡಿದ್ದೇನೆ, ದೀಪ ಅನ್ನೋ ಹೆಸರಿಗೆ ಅಲ್ಲೊಂದು ಕತ್ತಲು ಜಾಸ್ತಿ ಅಂತ. ಆ ಕತ್ತು, ಆ ತೂಕ, ಆ ದೀ ಅನ್ನೋ ಅಕ್ಷರದ ಬಗ್ಗೆ ದಿವ್ಯ, ದೀಪ, ಧೀರಜ್ಜು, ದೀಪಕ್ಕು, ದಿನೇಶು ಇವುಗಳ ಬಗ್ಗೆ ಹೇಳ್ತೇನೆ ಮುಂದೊಂದಿನ. ಬಟ್ ಆ ತಾಯಿ ಜೀವ ನೋಡ್ಬೇಕಿತ್ತು. ಚಕ್ಕ ಚದರನ ಒಂಥರ ನೋವಲ್ಲೂ ಆ ಕಾಡಿಗೆ, ಆ ಬೊಟ್ಟು, ಅಮ್ಮನ್ ನೋಡ್ದಂತ ಭಾವ ಇದು ಕಣೋ. ಆ ಮಗಳ ಮುಂದೆ ಒಂದ್ ಬದುಕು ಕಟ್ಟಿದೆ ಅಲ್ವಾ. ದೀಪ ಅಂದಿದ್ದ ಹಾಗೆ ಅದ್ರ ಕೆಳಗಡೆ ಕತ್ತಲು ಜಾಸ್ತಿ. ಆ ರೀತಿ ಇರಬೇಕು. ಬರುತ್ತೆ ಸಮಸ್ಯೆಗಳು, ಎದುರಿಸ್ಲಿಕ್ಕಾಗ್ಲಿಲ್ಲ ಅಂದ್ರೂ ಮೌನವಾಗಿದ್ದು ಬಿಡ್ಬೇಕು. ಆ ಮಗು ಬೀಸಿದಂತ ಬಿರುಗಾಳಿ, ಆ ಕತ್ತಲು ಆ ಮಗಳನ್ನ ಆ ಮಟ್ಟಕ್ಕೆ ನಿಲ್ಲಿಸ್ಕೊಂಡಿದ್ದಾರೆ ಅಂದ್ರೆ ಹಾಗೆಯೇ ನೋಡ್ತಾ ನನಗೆ ಸಂಕೋಚ ಆಗ್ಬಿಡ್ತು. ಇಂಥ ಒಂದು ದಿವ್ಯ ಪ್ರಭೆ, ದಿವ್ಯವೇ ಈ ದಿವ್ಯ ಅನ್ನೋರು ದೀಪ ಅನ್ನೋರಾಗಿ, ದಿನೇಶ್ ಅನ್ನೋರು, ದೀಪಕ್ ಅನ್ನೋರು. ಹೌದು, ಅಲ್ಲೊಂದೇನೋ ಒಂದು ಪ್ರಭೆ ನೋಡೋಕ್ ತುಂಬಾ ಗಾಂಭೀರ್ಯವಾಗಿ. ಪುಟ್ಟ ಮಕ್ಕಳು ನೀವು, ಒಂದ್ ಇಲಿ ಹೋದ್ರು ಹುಲಿ ಹೋಯ್ತು ಅನ್ನತಕ್ಕಂಥ ತೋರ್ಸ್ಕೊಳ್ಳೋದೇ ಇಲ್ಲ. ಆ ಹೇಳ್ತೇನೆ ಅದನ್ನೆಲ್ಲ ಮುಂದೊಂದ್ ದಿನ ಬಿಡಿಸಿ. ಎಷ್ಟು ಖುಷಿ ಆಯ್ತು ಅಂದ್ರೆ ಆ ತಾಯಿ ಜೀವನ್ ನೋಡಿ ಕಾಲ್ಗೊಂದು ನಮಸ್ತೆ ಮಾಡ್ಬೇಕು ಅನ್ನಿಸ್ತು. ಅಮ್ಮಂದ್ರು ಹೀಗಿರ್ಬೇಕು ಅಂತವನ್ನ ಜಗತ್ತಿಗೆ ಪರಿಚಯ ಮಾಡಿಸ್ಕೊಳ್ಬೇಕು. ಆ ಧೈರ್ಯ, ಸಾಹಸ ಲಕ್ಷ್ಮಿ ಅನ್ನತಕ್ಕಂಥದ್ದು. ಹೌದು, ತುಂಬಾ ಜನ ನೋಡ್ತಾನೆ, ಇಲಿ ಹೋಯ್ತು ಅಂತ ಹುಲಿ ಹೋಯ್ತು ಅಂತ ಕಣ್ಣೀರ್ ಹಾಕು. ಯಾವ ಮನೆಯಲ್ಲಿ ಸ್ತ್ರೀಯರು ಕಣ್ಣೀರು ಹಾಕುತ್ತಾ ಇರುತ್ತಾರೋ ಆ ಮನೆಯಲ್ಲಿ ಲಕ್ಷ್ಮಿ ನೆಲೆಸುವುದಿಲ್ಲ, ನೆನ್ಪಿಟ್ಕೊಳ್ಳಿ. ಏನೇನೋ ಸಾರ್ ಮಗ ಲೇಟಾಗಿ ಬಂದ್ಬಿಟ್ಟ ಸಾರ್, ಹಿಂಗೆ ಸಾರ್, ಇವ್ ನನಗಿರೋದು ಒಬ್ಬನೇ ಮಗ ಸರ, ಜಾತಕಗಳು ನೋಡ್ತಿರ್ತೇನಲ್ವಾ, ಅದ್ರಲ್ಲಂತೂ ಈಗೀಗ telephonic conversation also we are started.
ನನ್ನ ಮಗ ಸಾರ್, ನನ್ನ ಮಗಳು, ಏನಾಗುತ್ತೆ ರೇ? ರಾಮರ ಕಾಲಕ್ಕೆ ಖುದ್ದು ಹದಿನೆಂಟು ಜನ ಋಷ್ಯಶೃಂಗರಿಂದ ಹಿಡಿದು, ಶತಾನಂದರಿಂದ ಹಿಡಿದು, ಗೌತಮರಿಂದ ಹಿಡಿದು, ವಸಿಷ್ಠರಿಂದ ಹಿಡಿದು, ಹ್ಮ್ ವಿಶ್ವಾಮಿತ್ರರಿಂದ ಹಿಡಿದು, ಖುದ್ದು ಜನಕ ರಾಜರ್ಷಿ, ಖುದ್ದು ದಶರಥ ರಾಜರ್ಷಿ, ಅಗಸ್ತ್ಯರು, ಎಂತೆಂಥ ಮಹರ್ಷಿ ಪರಂಪರೆ ಇದ್ದರೂ ಕೂಡ ಆ ವನವಾಸ ತಪ್ಪಿಸ್ಲಿಕ್ಕಾಗ್ಲಿಲ್ಲ, ಆ ನೋವು ತಪ್ಪಿಸ್ಲಿಕ್ಕಾಗ್ಲಿಲ್ಲ. ಹೌದು, ರಾಮ ಹೇಳ್ತಾನೆ, ನನಗಾದ್ರೂ ನೀನಿದ್ದೀಯ ಲಕ್ಷ್ಮಣ, ಹನುಮನಿದ್ದಾನೆ, ದಾಸ್ಯಂ, ಮಿತ್ರನಿದ್ದಾನೆ ಸುಗ್ರೀವ. ಏನೋ ಒಂದು ಹೇಳ್ಕೊಳ್ಳೋಕೆ ಒಬ್ಬ ಆತ್ಮೀಯರಿರ್ಬೇಕಂತೆ. ಮನುಷ್ಯನಿಗೆ ತುಂಬಾ ನೋವಾದಾಗ, ಬಾಧೆಯಾದಾಗ, ಸಂಕಟ ಆದಾಗ ಒಬ್ಬ ಆತ್ಮೀಯ ಇರ್ಬೇಕಂತೆ. ನನ್ನ ಸ್ನೇಹಿತ ಮೊನ್ನೆ ಹುಡ್ಕೊಂಡು ಬಂದ್ಬಿಟ್ಟಿದ್ದ, ಯಾವತ್ತೂ ಕದಲಿಕೆ ನೋಡಿರ್ಲಿಲ್ಲ. ಗುರುದಶೆ ಆರಂಭ ಕರೆಕ್ಟಾಗಿ ಕರ್ಕೊಂಡು ಬಂದಿದ್ದೆ. ಮಾರನೇ ದಿನ ಗುರುದಶೆ ಕರ್ಕೊಂಡು ಬಂದಿದ್ದೆ. ರಾಹುದಶೆ ತೀರ್ತು ಆ ಕರ್ಕೊಂಡ್ ಬಂದಿದೆ ನೋಡಿ ಎಷ್ಟು ಚೆನ್ನಾಗಿ ಅಂತ ಹೇಳ್ತಾ ಮಾತಾಡ್ತಾ, ಇಲ್ಲ ರವಿ ಹೀಗೆ ರವಿ ಅಂತ. ಅಂತ ಸಂದರ್ಭದಲ್ಲಿ ನಾವು ಧೈರ್ಯಕ್ಕೆ ನಿಲ್ಬೇಕು. ನಿಜವೇ ಇಲ್ಲಿವರೆಗೂ ಹೂತಿದ್ದೇನೆ, ನಿಜವೇ ಅವಮಾನಗಳ ಮೂಟೆ ಉಂಟು, ಇನ್ನೊಂದುಂಟು. ಆದ್ರೆ ಎದುರುಗಡೆಯ ವ್ಯಕ್ತಿ ನಮಗಿಂತಲೂ ತುಂಬಾ ಕೆಳಸ್ಥಾಯಿಲಿದ್ದಾಗ ಕೈ ಹಿಡ್ಕೋಬೇಕು, ಧೈರ್ಯ ಹೇಳ್ಬೇಕು, ಸಮಾಧಾನ ಹೇಳ್ಬೇಕು. ಆ ಅಂತ ಸಂದರ್ಭದಲ್ಲಿ ರಾಮನಿಗೆ ಧೈರ್ಯ ಹೇಳಿದ್ದು ಲಕ್ಷ್ಮಣರೇ. ಹೌದು, ಸುಗ್ರೀವರೇ. ಇದನ್ನ ನೆನ್ಸ್ಕೋತಾರೆ, ಯಾರೂ ಇಲ್ಲ ಹೇಳ್ಕೊಳ್ಳೋಕೆ. ರಾಕ್ಷಸ ಸ್ತ್ರೀಯರ ಮಧ್ಯದಲ್ಲಿ ಒಬ್ಬಳೇ ಆ ತಾಯಿ ಜೀವ ಸೀತಮ್ಮ ಎಷ್ಟು ನೊಂದಿರ್ಬೇಕು ಯೋಚನೆ ಮಾಡಿ ನೋಡಿ. ಆದರೂ ಆ ತಾಯಿ ಜೀವ ಕದಲಿರ್ಲಿಲ್ಲ. ಆದ್ರೆ ತುಂಬಾ ಜನ ನಾನು ನೋಡ್ತಾನೆ, ಪುರುಷರಾದಿಯಾಗಿ ಇವತ್ತು ಡಿಪ್ರೆಷನ್, ಅಳೋದು, ಕೊರಗೋದು, ಸಂಕಟ ಪಡೋದು, ಆಗೋಯ್ತು, ಮುಳುಗೋಯ್ತು, ಇನ್ನೇನು. ನಾನು ನೋಡಿದ್ದೇನೆ ಆ ತಾಯಿ, ಆ ದೀಪ ಜೀವ ಹಾಗೆ ದಿವ್ಯ ಅಂತಕ್ಕಂಥವ್ರು. ನಿಮಗೆ ಯಾವತ್ತಾದ್ರೂ ಆಯ್ತು ಅಂದ್ರೆ ರಾಮೇಶ್ವರಂ ಕೆಫೆ ಕೇಳಿರ್ತೀರಿ, ಬೆಂಗಳೂರಿನಲ್ಲಿ ನಾಲ್ಕು ಭಾಗದಲ್ಲಿ ಇದೆ. ನನಗೊಂಥರ ಹೆಮ್ಮೆ, ಆ ತಾಯಿ ಜೀವ ದಿವ್ಯ ಅಂತ ಹೇಳ್ಬಿಟ್ಟು ಅದರ ಪ್ರೊಪ್ರೈಟರ್. ನೀವು ಹೋಗಿ ನೋಡಿ, ಕ್ಯೂ, ನೀವು ಕ್ಯೂ ನಿಂತ್ಕೋಬೇಕು. ಆ ಕಾಫಿ ಕುಡಿದ್ರೆ ಆ ಫಿಲ್ಟರ್ ಕಾಫಿ ಅದ್ಭುತ, ಆ ದೋಸೆ ತಿನ್ಬೇಕ್ರಿ, ಅದೊಂದು ಅದ್ಭುತ. ಅಲ್ಲಿ ಒಂದು ಪೊಂಗಲ್ ತಿನ್ಬೇಕು, ನಿಜವಾಗ್ಲೂ ನೀವು ಬೆಲ್ಲದ ಪೊಂಗಲ್ ತಿನ್ಬೇಕು. ಈ ದೇವಸ್ಥಾನಗಳಲ್ಲಿ ಪ್ರಸಾದ ಕೊಡುವಾಗ ಬೆಲ್ಲದ ಪೊಂಗಲ್ಲು, ಆ ಒಂದು ಸುಮಧುರ ಇದು ಬರುತ್ತೆ, ಆ ವಿಭೂತಿ ಸ್ಮೆಲ್ ಬರುತ್ತೆ. ಆ ತಾಯಿಯು ಜೀವ ಹೋಟ್ಲಲ್ಲಿ ತಿಂದಿದ್ದಾನೆ, ಅದೊಂದು ಕಿಕ್ಕು ಆ ಮಗು. ಇವತ್ತು ಆಲ್ ಇಂಡಿಯಾ ಚಾರ್ಟರ್ಡ್ ಅಕೌಂಟೆಂಟ್ ಅಸೋಸಿಯೇಷನ್ಗೆ ಒಂದು ದೊಡ್ಡ ಉನ್ನತ ಸ್ಥಾನಕ್ಕೆ ಹೋಗ್ತಿದೆ ಆ ಮಗು. ಎಂತ ಬಿರುಗಾಳಿ ಗೊತ್ತಾ, ಒಂದು ದಿನ ಆ ಕಣ್ಣಲ್ಲಿ ನೀರ್ ಹಾಕಿದ್ ನೋಡಿಲ್ಲ, ಆ ಗಾಂಭೀರ್ಯ.
ಆ ದಿವ್ಯಮ್ಮನ್ ನೋಡಿದಾಗ್ಲೂ ಈ ದೀಪಮ್ಮನ್ ನೋಡಿದಾಗ್ಲೂ ಅನ್ಸಿದ್ದು, ಇವರಿಬ್ಬರನ್ನ ತೋರಿಸ್ಕೊಡ್ಬೇಕು ಜಗತ್ತಿಗೆ ಅಂತ. ಹೌದು, ಒಬ್ಬ ಆಚಾರ್ಯನಿಗೆ ತಾನಲ್ಲ, ನಿಮ್ಮಂಥವ್ರನ್ನ ಜಗತ್ತಿಗೆ ಪರಿಚಯ ಮಾಡಿಸ್ಕೊಡ್ಬೇಕಾದ್ರೆ ನಮ್ ಕರ್ತವ್ಯ. ಯಾಕಂದ್ರೆ ತುಂಬಾ ಜನ ಇವತ್ತು ಮಾತಿಗೆ ಮೊದಲು ಕಣ್ಣೀರ್ ಹಾಕೋದು, ನನ್ನ ಗಂಡ ಮುಳುಗಿಸ್ಬಿಟ್ಟ, ನನ್ನ ಜೀವನ ಹೆಂಗ ಹಾಳಾಯ್ತು, ಅಯ್ಯೋ ಅಪ್ಪ. ನೀವು ನಂಬೋಲ್ಲ, ಯಾರಾದ್ರೂ ಅಳುವ ಸ್ತ್ರೀ ಬಂದ್ರೆ ನಾನು ಜಾತಕ ಹೇಳೋಲ್ಲ. ಯಾರಾದ್ರೂ ಹತ್ರ ಮಾ ಹೊರಡಿ ಮಾ, ರಾಮನಂತ ರಾಮ ತಂದೆನ್ ಕಳ್ಕೊಂಡ, ಧರ್ಮಪತ್ನಿಯನ್ನ, ಗರ್ಭಿಣಿ ಆದಂತಹ ಒಂದು ಆ ರಾಜ್ಯಪಾಲನ ಅನ್ನೋದು ಅದೊಂದು ತುಂಬಾ ಕ್ಲಿಷ್ಟ. ಒಂದು ರಾಜನಾಗಿ ಏನೆಲ್ಲ ಕಳ್ಕೊಂಡ ಗೊತ್ತಾ, ಸ್ವಂತ ಸೋದರನೆಲ್ಲ ಕಳ್ಕೊತಾರೆ, ಆದ್ರೂ ನಿಂತಿರ್ತಾನೆ ನನ್ನ ರಾಮ. ಎಲ್ಲೂ ತನ್ನ ನೋವು ತೋರ್ಸ್ಕೊಳಲ್ಲ, ಹೇಳ್ಕೊಳಲ್ಲ. ಏನಮ್ಮ ಇದು, ಏನ್ ಕಳ್ಕೊಬಿಟ್ರಿ ರಾಜ್ಯ, ರಾಜ್ಯ ಕಳ್ಕೊಂಡಿರೋ ನಮ್ ದೊರೆಗಳ ಇನ್ನೊಂದ್ ಎರಡು ತಿಂಗಳು ಅಷ್ಟೇ ಎಲೆಕ್ಷನ್, ಬದಲಾವಣೆ. ಹೌದು, ಬದಲಾವಣೆ. ಅವರೇ ತಲೆ ಕೆಡ್ಸ್ಕೊಳ್ಳಲ್ಲ, ನೆನಪೇ ಇರೋಲ್ಲ, ನಮಗೂ ಇರೋಲ್ಲ. ಅದೇ ನಿಜ, ಅದೇ ರಿಯಾಲಿಟಿ. ಇಷ್ಟ ಆಗ್ಬಿಡ್ತಂದ್ರೆ ಕಣ್ಣೀರ್ ಹಾಕೋದು. ಯಾರು ಮನೆಯಲ್ಲಿ ನಿತ್ಯ ಕಣ್ಣೀರ್ ಹಾಕ್ತಾರೋ, ಮಾತಿಗೆ ಮಾತು, ಮಲಗುವಾಗ, ಎದ್ದೋಳುವಾಗ, ದೀಪ ಹಚ್ಚುವಾಗ, ಅಡಿಗೆ ಮಾಡುವಾಗ, ಖಂಡಿತ ಹೇಳ್ತಾನೆ, ಆ ಮನೆಯಲ್ಲಿ ಲಕ್ಷ್ಮಿ ನೆಲೆಸುವುದಿಲ್ಲ. ಆ ತಪ್ಪು ಮಾಡ್ಲೇಬೇಡಿ. ಅಲ್ಲಿಗೆ ಬಂದಿದ್ದು ಆಯ್ತು, ಯೋಗಿ ಪಡೆದಿದ್ದು ಯೋಗಿಗೆ, ಜೋಗಿ ಪಡೆದಿದ್ದು ಜೋಗಿಗೆ ಆಯ್ತು. ಯೋಗಂ ಕ್ಷೇಮಂ ವಹಾಮ್ಯಹಂ ಅಂತ ಹೇಳ್ತಾರೆ. ಜೀವನದಲ್ಲಿ ಯೋಗ ಅನ್ನೋದು ಒಂದೇ ಬಾರಿ ಬರೋದು, ಆದರೆ ಕ್ಷೇಮವಾಗಿ ಇರ್ಕೋ ಇದ್ದುಕೊಳ್ಳೋದು ನಮ್ಮ ಕೈಯಲ್ಲಿ ಭಗವಂತ ಕೊಟ್ಟಿದ್ದಾನೆ. ಅದಕ್ಕೆ ಯೋಗ ಕ್ಷೇಮಂ ವಹಾಮ್ಯಹಂ ಅಂತ ಹೇಳ್ತಾರೆ ದೊಡ್ಡವರು. ಅದು ನಮ್ಮ ಕೈಯಲ್ಲಿದೆ. ಯೋ ಅವನ್ ಲಕ್ಕಣೋ, ಅವನ್ ಪಡೆದಿದ್ದ ಅದು ಒಂದು ಬಾರಿನ ನಿಂತ್ಕೊಳ್ಳೋದು ಅದೃಷ್ಟ ಎಲ್ಲ ಸದಾ ಇರುತ್ತೆ ಅನ್ಕೋಬೇಡಿ. ಆದ್ರೆ ಕ್ಷೇಮವಾಗಿ ಬದುಕೋದು ನಮ್ಮ ಕೈಯಲ್ಲಿದೆ. ಆ ಥರ ಅಂದ್ಕೊಂಡು ಹೋಗಿ. ಅಳ್ತಾ ನಿಂತಿದ್ರೆ ನೀವ್ ಎಷ್ಟು ದುಡಿದರು, ಎಷ್ಟು ಎತ್ತಿಡ್ತೀನಂದ್ರು ಶುಭ ಕಾರ್ಯಗಳ ಭಂಗವಾಗಿ ಬಿಡುತ್ತೆ, ಲಕ್ಷ್ಮಿ ನಿಲ್ಲುವುದಿಲ್ಲ. ಜಾಗ್ರತೆ. ಇನ್ಮೇಲೆ ಆ ತಪ್ಪು ಮಾಡೋದಿಲ್ಲ ಅಂತ ಅನ್ಕೋತೇನೆ ತಾಯಂದ್ರ. ಕ್ಷಮೆ ಇರ್ಲಿ, ಸ್ವಲ್ಪ ಒರಟಾಗಿ ಮಾತಾಡ್ಬಿಟ್ಟಿರ್ತೇನೆ. ಒಳ್ಳೆದಾಗಿ. ಮಾತೃದೇವೋ ಭವ. Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara.